Hi, hello, welcome. ನಾನೀಗ ಚಿಕನ್ ತೋರಿಸ್ತಿದ್ದೀನಿ ಅಲ್ವಾ, ಏನಿರ್ಬೋದು? ಇವಾಗ ಒಂದು ಚಿಕನ್ ಗ್ರೇವಿಯನ್ನು ಮಾಡ್ತೀನಿ. ಇಲ್ಲಿ ಮಹಾರಾಷ್ಟ್ರ ಸ್ಟೈಲಲ್ಲಿ ಎಲ್ಲ ಹೀಗೇನೆ ಮಾಡ್ತಾರೆ. ಮತ್ತು ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಈ ರೆಸಿಪಿ ಅಲ್ಲ ಇದು. ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಇದು ಈ ಥರ ಮಾಡಲ್ಲ. ಈಗ ನೋಡಿ, ನಾವು ಚಿಕನ್ ಗ್ರೇವಿ ಮಾಡಲಿಕ್ಕೆ ಒಂಥರ ಗ್ರೇವಿ ಥರ ಮಾಡ್ತೀನಿ. ಒಂದು ಇದು ಮಸಾಲೆಗೆ ತಗೊಂಡಿದ್ದೀನಿ. ಇಷ್ಟೆಲ್ಲ ಮಸಾಲೆ ಮಾಡಿ ರುಬ್ಬಿ ಮಸಾಲೆ ಮಾಡಲಿಕ್ಕೆ. ಇದು ಬೆಳ್ಳುಳ್ಳಿ ಒಂದು ಗಡ್ಡೆ ತಗೊಂಡಿದ್ದೀನಿ. ಇದು 1.5 ಕೆಜಿ ಚಿಕನ್ ಇದೆ. ಮತ್ತು ಎರಡು ಈರುಳ್ಳಿ ದೊಡ್ಡ ಸೈಜಿದ್ದು, ಸ್ವಲ್ಪ ತೆಂಗಿನಕಾಯಿ. ನೀವು ಇದು ಒಣ ಕೊಬ್ಬರಿ ಹಾಕ್ಬೋದು. ನಾನು ಒಣ ಕೊಬ್ಬರಿ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ತೆಂಗಿನಕಾಯಿ ಹಾಕಿದ್ದೀನಿ. ಮತ್ತು ಚಕ್ಕೆ, ಲವಂಗ ಮತ್ತು ಸ್ಟಾರ್ ಮೊಗ್ಗು ಸ್ವಲ್ಪ ಗರಂ ಮಸಾಲೆಯಲ್ಲಿ. ಇದು ಒಗ್ಗರಣೆಗೆ. ಇದು ಎರಡು ರುಬ್ಲಿಕ್ಕೆ, ಇದು ಮೆಣಸು ಮತ್ತು ಇದು ಶುಂಠಿ, ಎರಡು ಟೊಮೆಟೊ. ಇಷ್ಟು ಇದೆಲ್ಲ ರುಬ್ಲಿಕ್ಕೆ ಹಾಕ್ಲಿಕ್ಕೆ. ಇಲ್ಲಿ ಮಸಾಲೆ ಐಟಮ್ ತಗೊಂಡಿದ್ದೀನಿ ನೋಡಿ. ಇದು ಯಾವಾಗ ಹಾಕ್ಲಿಕ್ಕೆ ಅಂತ ಮತ್ತೆ ನಿಮಗೆ ತೋರಿಸ್ತೀನಿ. ತುಪ್ಪನ್ನು ತಗೊಂಡಿದ್ದೀನಿ, ಎಣ್ಣೆಯನ್ನು ತಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡುವ. ಇದು ಬೆಳ್ಳುಳ್ಳಿ, ಇದು ಫ್ರೈಗೆ. ಇದು ಬೆಳ್ಳುಳ್ಳಿ, ತೆಂಗಿನಕಾಯಿ, ಇದೆಲ್ಲ ಇಷ್ಟು ಫ್ರೈ ಮಾಡುವ. ಇಷ್ಟು ಪ್ಯಾನ್ ಇಟ್ಟಿದ್ದೀನಿ, ಅದರಲ್ಲಿ ತುಪ್ಪ ಹಾಕಿದ್ದೀನಿ. ನಾನು ಸ್ವಲ್ಪ ತುಪ್ಪನೇ ಹಾಕಿದ್ದೀನಿ. ನೀವು ಏನು ಬೇಕಾದರೂ ಹಾಕಿ. ನಾನು ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡ್ತೀನಿ ಸ್ವಲ್ಪ. ಯಾಕಂದರೆ ಉಷ್ಣ ಅಲ್ವಾ ಅಂತ ಚಿಕನ್, ಅದಕ್ಕೆ ಕಾಯಲಿಲ್ಲ. ಸಾರಿ, ಕಾಯಬೇಕಿತ್ತು. ಈರುಳ್ಳಿ ಕಾಯುತ್ತೆ ಬಿಡಿ, ಈಗ ಬಿಡಿ, ಕಾಯುತ್ತೆ. ಅರ್ಜೆಂಟ್ ಇಲ್ಲ ಅಲ್ವಾ? ಈರುಳ್ಳಿ ಮಕ್ಕಳಿರುವಾಗ ಹಾಗೇನೆ, ಒಂದು ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ. ಇಷ್ಟು ಕಷ್ಟಪಟ್ಟು ಮಾಡ್ತೀವಿ, ಆದರೆ ನಮಗೆ ಫಲ ಇರುವುದಿಲ್ಲ. ಬೆಳ್ಳುಳ್ಳಿ ಮತ್ತು ಇದು ತೆಂಗಿನಕಾಯಿ ಕೂಡ ಇವಾಗಲೇ ಹಾಕ್ತೀನಿ, ತುಂಬ ಚೆನ್ನಾಗಿ ಫ್ರೈ ಆಗಲಿ ಅಂತ. ಬಂದರೆ ಹೀಗೆ ಗರಂ ಮಸಾಲೆ, ಚಕ್ಕೆ ಇದೆಲ್ಲ ಹಾಕ್ತೀನಿ. ಮತ್ತು ಶುಂಠಿ, ಶುಂಠಿ ಕೂಡ ಹಾಕ್ತೀನಿ ನೋಡಿ, 1 ಇಂಚಷ್ಟು. ಒಂದು ಎರಡು ಕಾಯಿ ಮೆಣಸು ಮತ್ತು ಎರಡು ಟೊಮೆಟೊ. ಇಷ್ಟು ರುಬ್ಲಿಕ್ಕೆ ಅಷ್ಟೇ. ಇಷ್ಟು ರುಬ್ಲಿಕ್ಕೆ ನಾನಂತೀನಿ. ಇದು ಇಷ್ಟು ರುಬ್ಲಿಕ್ಕೆ ಇದು. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗ್ತದೆ, ಮತ್ತೆ ಫ್ರೈ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಇದಕ್ಕೆ ಕಡಿಭತ್ತ ಹಾಕಬೇಡಿ ರುಬ್ಬುವಾಗ, ಬೇಡ.
ಫ್ರೈ ಆಗ್ತಾ ಬಂತು. ಇವಾಗ ನಾನು ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಕೂಡ ಹಾಕ್ತೀನಿ, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್. ಯಾಕಂದರೆ ಅದು ಫಸ್ಟೇ ಹಾಕಿದರೆ ಸ್ವಲ್ಪ ಫ್ರೈ ಜಾಸ್ತಿ ಆಗಬಾರ್ದು, ಸ್ವಲ್ಪ ಫ್ರೈ ಆಗಬೇಕು. ನೋಡುವ, ಜಾಸ್ತಿ ಅಂದರೆ ಕಂಚು ಹೋಗಬಾರ್ದಂತ ಇವಾಗ ಹಾಕಿದೆ. ಇನ್ನು ಕೂಡ ಒಂದು ಸ್ವಲ್ಪ ಫ್ರೈ ಆಗಬೇಕು ಇದು ಟೊಮೆಟೊ ಎಲ್ಲ. ಗರಂ ಮಸಾಲೆ ಎಲ್ಲ ಇದಕ್ಕೆ ಹಾಕಿದ ಕಾರಣ ನಾನು ಗರಂ ಮಸಾಲೆ ಪೌಡ್ರನ್ನು ಯೂಸ್ ಮಾಡ್ತಿಲ್ಲ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ಬೋದು. ನನಗೆ ಬೇಡ ಅಂತ ನಾನು ಇಷ್ಟನ್ನೇ ಮಾಡ್ತೀನಿ. ಇದೊಂದು ಚಿಕನ್ ರೆಸಿಪಿ ತುಂಬ ಚೆನ್ನಾಗಿರುತ್ತದೆ, ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಇದು ನೋಡಿ, ಇದು ಆಯಿತು. ಇದು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕ್ತೀನಿ. ಯಾಕಂದರೆ ಚಿಕನ್ ಹೀಟ್ ಇರುವ ಕಾರಣ ಮಕ್ಕಳಿಗೆ ಸ್ವಲ್ಪ ಹೀಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಾಡ್ತೀನಿ. ಹಾಗೆ ಚಿಕನಿಗೆ ನಾನು ಹೆಚ್ಚಾಗಿ ತುಪ್ಪನೇ ಯೂಸ್ ಮಾಡೋದು. ನಿಮ್ಮದು ಆಪ್ಷನಲ್. ನನಗೆ ಸ್ವಲ್ಪ ತುಪ್ಪ ಸ್ವಲ್ಪ ಇದು ಒಟ್ಟಿಗೆ ಹಾಕ್ತೀನಿ. ಇಲ್ಲಿಗೆ ಸ್ವಲ್ಪ ಬೇವ್ರೆ ಮತ್ತು ಸ್ವಲ್ಪ ಒಂದೇ ಒಂದು ಗಡ್ಡೆ ಈರುಳ್ಳಿಯಷ್ಟು. ಯಾಕಂದರೆ ಹೆಚ್ಚು ಹಾಕೋದಿಲ್ಲ, ಸಿಹಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ. ಅದರಲ್ಲಿ ಕೂಡ ಹಾಕಿದೆಯಲ್ವ, ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ನಾನು ಸ್ಪೈಸಸ್ ಎಲ್ಲ ತಗೊಂಡಿದ್ದೀನಲ್ವಾ ನೋಡಿ, ಕೊತ್ತಂಬರಿ ಪೌಡರ್ ಮತ್ತು ಖಾರದ ಹುಡಿ ಮತ್ತು ಜೀರಿಗೆ ಹುಡಿ ಮತ್ತು ಅರಿಶಿನದ ಹುಡಿ, ಇದೆಲ್ಲ ಇದಕ್ಕೆ ಹಾಕ್ತೀನಿ ನಾನು. ಯಾಕಂದರೆ ಇವಾಗಲೇ ಹಾಕ್ತೀನಿ ಅಂದರೆ ಇದು ಇವಾಗಲೇ ಇದರಲ್ಲಿ ಫ್ರೈ ಆಗಲಿ ಮತ್ತು ಚಿಕನ್ ಹಾಕಿ ಬೇಯಿಸುವ. ಚಿಕನಿಗೆ ಚೆನ್ನಾಗಿ ಉರಿಯುತ್ತೆ ಅನ್ನೋ ಕಾರಣಕ್ಕಾಗಿ ಚಿಕನಿಗೆ ಚೆನ್ನಾಗಿ ರುಚಿಯನ್ನು ಇದಾಗುತ್ತೆ ಇವಾಗಲೇ ಹಾಕಿದರೆ. ಇವಾಗಲೇ ಹಾಕ್ತೀನಿ ಈಗ. ಇವಾಗ ನಾನು ಚಿಕನ್ ಕೂಡ ಹಾಕ್ತೀನಿ. ಚೆನ್ನಾಗಿ ಚಿಕನ್ ಇದಕ್ಕೆ ಇದು ರುಚಿ ಟೇಸ್ಟ್ ಬರುತ್ತೆ ಅಂತ ಕಾರಣದಿಂದ ಈ ರೀತಿ ಮಾಡ್ತೀನಿ. ನೀವು ಆಮೇಲೆ ಬೇಕಾದರೂ ಹಾಕ್ಬೋದು. ಯಾಕಂದರೆ ನಾನು ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಿ ರುಬ್ಬಿದ ಕಾರಣ ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಹಾಗೆ ಅದನ್ನು ಹೆಚ್ಚಾಗಿ ಫ್ರೈ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಚಿಕನ್ ಅಂದರೆ ನಾವು ಇನ್ನು ತುಂಬ ದಿನ ಚಿಕನ್ ತಿನ್ನುವುದಿಲ್ಲ ಕಾರಣ ಅದಕ್ಕೆ ಇವತ್ತು ಚಿಕನ್ನು ಮಾಡುವಂತ ನಾವು ಚಿಕನ್ ತಗೊಂಡು ಬಂದ್ವಿ. ಇನ್ನು ನವರಾತ್ರಿ ಅಲ್ವಾ, ತಿನ್ನೋದಿಲ್ಲ.
ಇದು ನಾವು ಕೈಯಲ್ಲಿ ಹಿಡ್ಕೊಳ್ಳೋದಲ್ವ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಹಾಕಲಿಲ್ಲ ಇವರು, ಉಪ್ಪೇ ಹಾಕಲಿಲ್ಲ ಅಂತ ಅನ್ಕೋಬೋದು. ಹೌದು, ನಿಜವಾಗ್ಲೂ ನಾನು ಉಪ್ಪು ಹಾಕಲಿಲ್ಲ. ಇವಾಗ ಅಷ್ಟೇ ಮಿಕ್ಸ್ ಮಾಡಿಕೊಂಡೆ. ಇವಾಗ ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಹಾಕಿ ಬೇಯಲಿಕ್ಕೆ ಬಿಡುವ, ಮತ್ತು ಅದನ್ನು ರುಬ್ಕೊಂಡು ಬರ್ತೀನಿ. ಹೀಗೇನು ಫ್ರೈ ಆಗಿ ತಿನ್ಬೋದು ಇದನ್ನು ಬೆಂದ ಮೇಲೆ ನಾತೆ. ಆದರೆ ನನಗೆ ಮಸಾಲ ಬೇಕಾ, ಗ್ರೇವಿ ಬೇಕಾದ ಕಾರಣ ನಾನು ಮಸಾಲೆಯನ್ನು ರುಬ್ಬಿ ಹಾಕ್ತೀನಿ. ರುಬ್ಕೊಂಡು ಬರ್ತೀನಿ ಮಸಾಲೆ. ರುಬ್ಬಿದ ಮಸಾಲವನ್ನು ಹಾಕುವ. ರುಬ್ಬಿದ ಮಸಾಲ, ರುಬ್ಕೊಂಡು ಬಂದ ಮಸಾಲೆಯನ್ನು ನಾನು ಹಾಕುವ. ರುಬ್ಬಿದ ಮಸಾಲವನ್ನು ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ರುಬ್ಬಿದ ಮಸಾಲಕ್ಕೆ ಸ್ವಲ್ಪ ಉಳಿದದ್ದೆಲ್ಲ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ನೀರು ಹಾಕುವ ಅದಕ್ಕೆ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದು ಅಲ್ವಾ, ಅದನ್ನು ಹಾಕುದು. ನೋಡಿ, ಬೆಂದಿದೆ ಹೊರತು ಸ್ವಲ್ಪ. ಈಗ ರುಬ್ಬಿದ ಮಸಾಲವನ್ನು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡುವ. ಬೇಯಲಿ ಅದು ಚೆನ್ನಾಗಿ, ನೀರೆಲ್ಲ ಎಳೆದುಕೊಂಡು ಬೆಂದರೆ ಟೇಸ್ಟಿ ಟೇಸ್ಟಿ ಚಿಕನ್ ರೆಡಿ ಆಗುತ್ತೆ. ನಿಮ್ಗೆ ಕೂಡ ಇಷ್ಟವಾಗಿರ್ಬೋದು ಈ ವಿಡಿಯೋ. ನೋಡುವ, ನಿಮಗೂ ಕೂಡ ಈ ರೀತಿ ಇಷ್ಟ ಆದರೆ ಮಾಡಿ ನೀವು. ಇದು ಚೆನ್ನಾಗಿ ಬೇಯಲಿ, ಬೆಂದಾದಮೇಲೆ ನಿಮಗೆ ಸಿಗ್ತೀನಿ. ಚೆನ್ನಾಗಿ ಕುದಿ ಬಂದು ನೋಡಿ, ಗ್ರೇವಿ ಎಷ್ಟು ಚೆನ್ನಾಗಿ ಆಯ್ತು ನೋಡಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ಆಯಿತಾ, ತುಂಬ ಟೇಸ್ಟಿಯಾಗಿರುತ್ತೆ. ಚಿಕನ್ ಗ್ರೇವಿ ಥರ ಮಾಡಿದ್ದೀನಿ. ಗ್ರೇವಿಯು ಸ್ವಲ್ಪ ನೀರು ಥರನೇ ಮಾಡಿದ್ದೀನಿ, ಗಟ್ಟಿ ಆಗುತ್ತೆ ಮತ್ತು ತುಂಬ ಟೇಸ್ಟಿಯಾಗಿ ಬಂದಿದೆ. ನೋಡಿದಿರಲ್ವಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ರೀತಿ, ತುಂಬ ಟೇಸ್ಟಿಯಾಗಿರುತ್ತೆ. ಬಾಕ್ರಿ ಚಪಾತಿಗೂ ಕೂಡ ಚೆನ್ನಾಗಿರುತ್ತದೆ ಮತ್ತು ರೈಸಿಗೆ ತುಂಬ ಚೆನ್ನಾಗಿರುತ್ತದೆ. ಚಿಕನಿಗೆಲ್ಲ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ ನೋಡಿ, ಎಷ್ಟು ಚೆನ್ನಾಗಿ ಹಿಡ್ದಿದೆ ನೋಡಿ ಅಲ್ವಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯಿತಾ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.